ಈ ಭುಜಗಳ ಕಲ್ಪನೆ ಒಂದು ಗಣಪತಿಯ ಮಹಿಮೆಯನ್ನು ವಿಸ್ತರಿಸಿಗೊಳಿಸುವುದಕ್ಕೆ ಶಿಲ್ಪಿಗಳು ಬಳಸಿಕೊಂಡ ಒಂದು ಸಾಧನ ಅದು. ಕೇವಲ ಗಣಪತಿ ಇಷ್ಟೇ ಪ್ರಕಾರಗಳಲ್ಲಿ ಅಲ್ಲದೇನೆ ಇನ್ನು ಕೆಲವು ಸ್ತ್ರೀ ರೂಪದಲ್ಲಿ ಇರುವಂಥ ಗಣಪತಿಗಳನ್ನು ನಾವು ನೋಡಬಹುದು. ಈ ಸ್ವರೂಪಗಳಲ್ಲಿ ಬಹಳ ವೈವಿಧ್ಯತೆಯನ್ನು ನಾವು ನೋಡ್ತೇವೆ. ಪ್ರದೇಶ ಪ್ರದೇಶಕ್ಕೆ ಗಣಪತಿಯ ಸ್ವರೂಪಗಳು ಬದಲಾದಂತಹದ್ದನ್ನು ನೋಡ್ತೀವಿ. ಕೇವಲ ಇಷ್ಟೆಲ್ಲ ಅಲ್ಲದೆ ದೃಷ್ಟಿಯಲ್ಲಿಯೂ ಕೂಡ ಮೂರು ಕಣ್ಣುಳ್ಳಂತಹ ಗಣಪತಿಗಳನ್ನು ನೀವು ನೋಡ್ತೀರಿ. ಸೊ ಸಾಮಾನ್ಯವಾಗಿ ಸನಾತನೀಯ ಎಲ್ಲ ಹಿಂದೂಗಳ ಮನೆಗಳಲ್ಲಿ ಒಂದಾದರೂ ಗಣಪತಿಗಳು ಇದ್ದೇ ಇರ್ತವೆ.
ಗಣಪತಿಯ ಮೂರ್ತಿಯನ್ನು ನೀವು ಒಬ್ಬ ಶಿಲ್ಪಿಯಾಗಿ ಕೆತ್ತುವ ಸಂದರ್ಭದಲ್ಲಿ ನಿಮಗೇನಾದರೂ ವಿಶೇಷ ಅನುಭೂತಿ? ಭಟ್ರೆ, ನಾವೀಗ idagunji ಗಣಪತಿಯನ್ನೇ ಕೇಂದ್ರವಾಗಿ ಇಟ್ಕೊಂಡು ಮಾತಾಡೋದಿದ್ದರೆ,
ಹಾಂ, ಹ್ಞೂ
idagunji ಗಣಪತಿಯನ್ನು ನಾವು ಅದರ ರೂಪ, ಅದರ ಅಂಗ, ಆಕಾರ, ಅದರ ವಿಶೇಷತೆ, ಅದರ ಮೇಲೆ ನೀವು ಕಾಲಮಾನವನ್ನು ಗುರುತಿಸುವಿಕೆ ಎಲ್ಲವನ್ನು ಇಲ್ಲಿವರೆಗೆ ಹೇಳಿದ್ರಿ.
ಹ್ಞೂ
ಇದರ ಆಚೆ ಏನಾದರೂ ಅವನ ಸ್ವರೂಪದ ಬಗ್ಗೆ ಮತ್ತೇನಾದರೂ ಒಂದಿಷ್ಟು ಕೊಡ್ಬೋದಾ ನಮಗೆ ಮಾಹಿತಿ?
ಇದೆ ಇದೆ. ನಮ್ಮಲ್ಲಿ ಗಣಪತಿಯ ರೂಪಗಳು ಪ್ರಾಯಶಃ ಈ ವಿನ್ಯಾಸಗಳು ಪರ್ಮಿಟೇಷನ್ ಕಾಂಬಿನೇಷನ್ ಅಂತ ಏನು ಕರಿತೀವಿ, ಹಾಗೆಯೇ ಗಣಪತಿಗೆ ಇದುವರೆಗೆ ಸಹಸ್ರಾರು ರೂಪಗಳನ್ನು ನಾವು ಪ್ರಪಂಚದಾದ್ಯಂತ ನೋಡ್ತೇವೆ. ಗಣಪತಿ ದ್ವಿಭುಜನಾಗಿ ಒಂದೇ ಅಲ್ಲ, ಚತುರ್ಭುಜ, ಷಡ್ಭುಜ, ಅಷ್ಟಭುಜ, ಷೋಡಶ ಭುಜಗಳು.
ಈ ಭುಜಗಳ ಕಲ್ಪನೆ ಏನು?
ಈ ಭುಜಗಳ ಕಲ್ಪನೆ ಒಂದು ಗಣಪತಿಯ ಮಹಿಮೆಯನ್ನು ವಿಸ್ತರಿಸಿಗೊಳಿಸುವುದಕ್ಕೆ ಶಿಲ್ಪಿಗಳು ಬಳಸಿಕೊಂಡ ಒಂದು ಸಾಧನ ಅದು.
ಹಾಂ,
ಇದರ ಟೆಕ್ನಿಕಲ್ ಆಸ್ಪೆಕ್ಟನ್ನು ನಿಮಗೆ ಹೇಳಿದ್ದು ನಾನು.
ಗೊತ್ತಾಯಿತು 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 ಗೊತ್ತಾಯಿತು.
ಅವನ ಶಕ್ತಿ ಸಾಮರ್ಥ್ಯ ಏನು, ಅವನು ಅಂದರೆ ಈ ಆಯುಧಗಳಿಗೆ ಒಂದೊಂದು ಅರ್ಥ ಇದೆ. ಪಾಶ ಅಂದ್ರೇನು? ಬಂಧಿಸುವಂತಹದ್ದು ಅಂತ.
ಹೌದು.
ಷಡ್ವರ್ಗಗಳನ್ನು ಬಂಧಿಸಿ ಇಟ್ಟುಕೊಳ್ಳುವ ಸಾಮರ್ಥ್ಯವುಳ್ಳಂಥವನಿದ್ದರೆ ಅವನು ಗಣಪತಿ. ಅಥವಾ ಗಣಪತಿ ಆರಾಧನೆಯ ಮೂಲಕ ಈ ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರಾದಿಗಳನ್ನು ಬಂಧಿಸಿ ಇಟ್ಟುಕೊಡ್ಬೋದು, ಅಥವಾ ಕಷ್ಟಗಳನ್ನು ನಿಗ್ರಹಿಸುವುದಕ್ಕೆ ಅಂತ ಪರಶು, ಹೀಗೆ ಕೆಲವು ಸಾಂಕೇತಿಕ ಭಾಷೆಗಳು ಇವೆಲ್ಲ, ಶಿಲ್ಪದ ಭಾಷೆಗಳು. ಹೀಗೆ 32 ಮುದ್ಗಲ ಪುರಾಣದ ಗಣಪತಿಗಳನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳಬಹುದು. ಆ್ಯಕ್ಚುಲಿ ಪುರಾಣಗಳಲ್ಲಿ ಮಹಾಪುರಾಣ, ಉಪಪುರಾಣ ಮತ್ತು ಔಪ್ಯ ಪುರಾಣ ಅಂತ ಮೂರು ವಿಭಾಗಗಳಿದೆ. ಔಪ್ಯ ಪುರಾಣದಲ್ಲಿ ಮುದ್ಗಲ ಪುರಾಣದ ಈ ಶ್ರೀತತ್ವ ನಿಧಿನಲ್ಲಿ ವರ್ಣಿಸಲ್ಪಟ್ಟಂತಹ ಗಣಪತಿಗಳ ರೂಪಗಳನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಆ ಪುಸ್ತಕ ಪ್ರಕಟಗೊಳ್ಳುತ್ತೆ. ಅದು ಇಲ್ಲಿ ಗಣಪತಿಗೆ 32 ರೂಪಗಳನ್ನು, ವಿವಿಧ ರೂಪಗಳನ್ನು ಕೊಟ್ಟದ್ದನ್ನು ನಾವು ಗಮನಿಸ್ಕೊಳ್ಬೋದು. ಹಟ್ಟಿಯಂಗಡಿಯ siddhivinayak ದೇವಸ್ಥಾನದಲ್ಲಿ ಕೂಡ ಈ 32 ರೂಪದ ಗಣಪತಿಗಳ ಸ್ವರೂಪಗಳನ್ನು ನೀವು ನೋಡಬಹುದು, ಇವತ್ತಿಗೂ ನೋಡಬಹುದು ಪ್ರಾಂಗಣದಲ್ಲಿ.
ಪ್ರಾಂಗಣದಲ್ಲಿ.
ಇದನ್ನು ನಾನೇ ನನ್ನ ವಿದ್ಯಾರ್ಥಿ ಸಮೂಹದೊಂದಿಗೆ 1995ರಲ್ಲಿ ಹಟ್ಟಿಯಂಗಡಿಗೆ ಮಾಡಿಕೊಟ್ಟಿದ್ವಿ. ಹಟ್ಟಿಯಂಗಡಿ ರಾಮಚಂದ್ರ ಭಟ್ರು ಅಂತ ಭಾಳ ದೊಡ್ಡ ಪ್ರಖ್ಯಾತಿ ಉಳ್ಳಂತಹ ವೈದಿಕ ಅರ್ಚಕರು ಅವರು ಆ ದೇವಾಲಯದ ಪೂರ್ಣ ಒಂದು ಉದ್ಧಾರವನ್ನು ಮಾಡೋದಕ್ಕೆ ಶ್ರಮಿಸಿ ನಮ್ಮ ದೇಶಕ್ಕೆ ಅದರ ಅಸ್ತಿತ್ವವನ್ನು ಇವತ್ತಿಗೂ ಜೀವಂತವಾಗಿ ಇಟ್ಟುಕೊಟ್ಟು ಬೆಳೆಸಿದಂತಹ ವ್ಯಕ್ತಿ.
ವ್ಯಕ್ತಿ.
ಮತ್ತು ಆ ಗಣೇಶನೂ ಕೂಡ ಹಾಗೆ ಆ ಪ್ರದೇಶದಲ್ಲಿ ಆ ಗಣಪತಿಗೂ ಕೂಡ ಮಾತಾಡುವ ಗಣೇಶ ಅನ್ನುವಂತಹ ಒಂದು ಪ್ರತೀತಿ ಇದೆ.
ಹೌದೌದೌದು ಹೌದು ಹೌದು.
ಸಾಕಷ್ಟು ಶಕ್ತಿ ಸಾಮರ್ಥ್ಯಗಳನ್ನು ಸಮಾಜಕ್ಕೆ ಕೊಟ್ಟಂತಹ ಗಣಪತಿಗಳಲ್ಲಿ ಈ ಎಲ್ಲ ಗಣಪತಿಗಳು ಬರ್ತವೆ. ಗಣಪತಿಗಳಲ್ಲಿ ಅಷ್ಟವಿನಾಯಕರು ಅಂತ ಬರ್ತದೆ. ಮಹಾರಾಷ್ಟ್ರದಲ್ಲಿ ನೀವು ಇದರ ಸ್ವರೂಪಗಳನ್ನು ನೋಡ್ಬೋದು. ಇನ್ನು ಪಾರಂಪರಿಕವಾಗಿ ನಾವು ನೋಡಿದಂತಹ ಗಣೇಶಗಳಲ್ಲಿ ಪ್ರಾಚೀನ ಗಣಪತಿಗಳಲ್ಲಿ ದ್ವಿಭುಜ ಗಣಪತಿಗಳು ಹೆಚ್ಚು. ಬಾದಾಮಿಯ ಚಾಲುಕ್ಯರ ಕಾಲದಿಂದ ಹಿಡಿದು ವಿಜಯನಗರದ ಅರಸರ ನಾಯಕರ ಕಾಲದವರೆಗೂ ನಾವು ಗಣಪತಿಯ ಬೆಳವಣಿಗೆಗಳನ್ನು ನೋಡ್ಬೋದು. ಏಕಮುಖದಿಂದ ಪಂಚಮುಖಿಯ ತನಕ ಗಣಪತಿಯ ರೂಪಗಳಿದೆ. ಮುದ್ಗಲ ಪುರಾಣದಲ್ಲೇ ಈ ವರ್ಣನೆಗಳೆಲ್ಲ ಬರ್ತದೆ. ದ್ವಿಭುಜದಿಂದ ಅಷ್ಟಾದಶ ಭುಜಗಳ ತನಕ ಇರುವ ಕಲ್ಪನೆಗಳಿದೆ. ಗಣಪತಿಯ ರೂಪಗಳಲ್ಲಿ ವಿವಿಧ ವಸ್ತುಗಳನ್ನು ಗಣಪತಿ ಹಿಡಿದಂತಹದ್ದು, ಮಾವಿನ ಚಿಗುರನ್ನು ಹಿಡಿದಂತಹದ್ದಿದೆ, ಮಾವಿನ ಹಣ್ಣನ್ನು ಹಿಡಿದಂಥದ್ದಿದೆ, ಹಲಸಿನ ಹಣ್ಣು, ದಾಳಿಂಬೆ, ಬೇಲದ ಹಣ್ಣು ಇತ್ಯಾದಿ.
ಅಂದರೆ ಅವನ ಆಹಾರ ಪ್ರಿಯನಾದ್ದರಿಂದ
ಅವನ ಆಹಾರ ಪ್ರಿಯನಾದ್ದರಿಂದ ಈ ಆನೆಗೆ ಪ್ರಿಯವಾದ ವಸ್ತುಗಳೆಲ್ಲವೂ ಗಣಪತಿಗೆ ಪ್ರಿಯ ಅನ್ನುವಂಥದ್ದನ್ನು ಶಿಲ್ಪಿಸಿ ಕೊಟ್ಟು ಹೋಗಿದ್ದಾರೆ. ಅನಂತರ ಆಯುಧಗಳು, ವಸ್ತುಗಳು, ಪರಿಕರಗಳು, ಕಮಲದಿಂದ ಹಿಡಿದು ಅನೇಕ ರೀತಿಯಾದಂತಹ ಸುವಸ್ತುಗಳನ್ನು ಹಿಡಿದಂತೆ ಮಾಡಿದಂಥದ್ದು. ವಾಹನಗಳಲ್ಲಿಯೂ ಅಷ್ಟೇ, ಗಣಪತಿ ಕೇವಲ ಮೂಷಿಕ ವಾಹನನಾಗಿರದೆ ಹೇರಂಬ ಗಣಪತಿಯಲ್ಲಿ ತಾವು ಸಿಂಹವಾಹನನಾಗಿರುವಂಥದ್ದನ್ನು ನೋಡ್ತೀರಿ. ಅನೇಕ ರೂಪ ಭೇದಗಳನ್ನು ನಾವು ಗಣಪತಿಯಲ್ಲಿ ನೋಡಬಹುದು.
ಬಹುಭುಜಗಳಿಂದ ಕೂಡಿದಂತಹದ್ದು, ಆ ನಂತರ ಬಹುಮುಖಗಳಿಂದ ಕೂಡಿದಂಥದ್ದು ದ್ವಿಮುಖ ಗಣಪತಿ ಅಂತ ಒಂದಿದೆ, ತ್ರಿಮುಖ ಗಣಪತಿ ಅಂತ ಇದೆ, ದ್ವಿಜ ಗಣಪತಿ ಅಂತ ಒಂದು ಕರೆಸ್ಕೊಂಡಿದೆ, ನಾಲ್ಕು ಮುಖಗಳಿಂದ ನಾಲ್ಕು ದಿಕ್ಕನ್ನು ನೋಡ್ತಾ ಇದ್ದ ಹಾಗೆ ಇರುವಂತಹದ್ದು, ಪಂಚಮುಖಿ ಹೇರಂಬ ಗಣಪತಿ ಅಂತ ಕರೆಸ್ಕೊಳ್ಳುವಂತಹದ್ದು. ಹೀಗೆ ವಿಶೇಷವಾದಂತಹ ಸ್ವರೂಪಗಳಿಂದ ಗಣಪತಿ ಪ್ರಪಂಚಕ್ಕೆ ಕಾಣಿಸ್ಕೊಂಡಿದ್ದಾನೆ ಎನ್ನುವಂತಹದ್ದು ಶಿಲ್ಪಿಗಳ ದೃಷ್ಟಿಯಿಂದ ಸ್ವರೂಪಗಳ ಸೃಷ್ಟಿಯಾದದ್ದನ್ನು ನಾವಿವತ್ತಿಗೂ ನೋಡ್ತೇವೆ. ಕೇವಲ ಗಣಪತಿ ಇಷ್ಟೇ ಪ್ರಕಾರಗಳಲ್ಲಿ ಅಲ್ಲದೇನೆ ಇನ್ನು ಕೆಲವು ಸ್ತ್ರೀ ರೂಪದಲ್ಲಿ ಇರುವಂಥ ಗಣಪತಿಗಳನ್ನು ನಾವು ನೋಡ್ಬೋದು. ಶಕ್ತಿ ಗಣಪತಿ ಅಂತ ಕರೆಸ್ಕೊಳ್ತದೆ, ವ್ಯಾಘ್ರಪಾದ ಗಣೇಶಾನಿ ಅಂತ ಕರೆಸ್ಕೊಳ್ಳುವಂತಹ ಗಣಪತಿಗಳು ಇದೆ. ಅದರ ಪೂಜಾ ವಿಧಿವಿಧಾನಗಳೆಲ್ಲ ಸ್ವಲ್ಪ ಬೇರೆಯಾಗಿ ಇರುವಂತಹದ್ದು. ಕೆಲವರು ಅದನ್ನು ವಾಮಾಚಾರಕ್ಕೆ ಬಳಸ್ಕೊಳ್ಳುವಂತಹ ರೂಪಗಳು ಅನ್ನುವ ಮಾತುಗಳನ್ನು ಕೂಡ ನಾವು ಕೇಳಲ್ಪಡ್ತೇವೆ. ಎಲ್ಲ ರೀತಿಯಲ್ಲಿ ಗಣಪತಿ ಇದ್ದದ್ದನ್ನು ನಾವು ನೋಡ್ಬೋದು. ಅಂದರೆ ಶೃಂಗಾರ ಲೀಲೆಗಳಿಂದ ಕೂಡಿದಂತಹ ಗಣಪತಿ, ಅವನು ಬ್ರಹ್ಮಚಾರಿಯಾಗಿದ್ದ ಅನ್ನುವಂಥದ್ದಕ್ಕೆ ಈ ಎಲ್ಲ ರೂಪಗಳು ಏಕರೂಪದಲ್ಲಿರುವಂತಹದ್ದಿದ್ದರೆ, ಇನ್ನು ಬಹು ಪತ್ನಿಯರಿಂದ ಕೂಡಿದಂತಹದ್ದು ಅಥವಾ ಸಿದ್ಧಿ ಸಮೃದ್ಧಿ ಸಹಿತನಾಗಿದ್ದಂಥ ಗಣಪತಿಗಳು, ಸಿದ್ಧಿಬುದ್ಧಿ ಅಂತ ಕರೆಯುವಂಥ ಗಣಪತಿಗಳು ಇತ್ಯಾದಿ ಗಣಪತಿಗಳನ್ನು ನಾವು ನೋಡ್ತೇವೆ.
ಸಿದ್ಧಿ ಬುದ್ಧಿ,
ಕೆಲವು ಸಾರಿ ವಿಷ್ಣು ರೂಪಿಯಾದ ಗಣಪತಿ ಆದ್ದರಿಂದ ಶ್ರೀದೇವಿ ಭೂದೇವಿಯರ ಸಂಕೇತವಾಗಿ ಸಿದ್ಧಿಬುದ್ಧಿಯರಿದ್ದಾರೆ ಅನ್ನುವ ಮಾತುಗಳು ಇದೆ. ಹೀಗೆ ಗಣಪತಿಯ ಸ್ವರೂಪದಲ್ಲಿ ವೈವಿಧ್ಯತೆಯನ್ನು ನೀವು ಪ್ರಪಂಚದಾದ್ಯಂತ ನೋಡ್ತೀರಿ. ಇಲ್ಲಿ ಸೌಂದರ್ಯದ ಒಂದು ಕಾನ್ಸೆಪ್ಟ್ ಏನೇ ಅಂತೀವಿ, ಅದನ್ನು ಗಮನದಲ್ಲಿಟ್ಟುಕೊಂಡು ಗಣಪತಿಯನ್ನು ವಿಸ್ತೃತಗೊಳಿಸಿ ಬೆಳೆಸಿದ್ದನ್ನು ನಾವು ನೋಡಬಹುದು. ಇನ್ನು ಸುವಸ್ತುಗಳಾಯಿತು, ಆಯುಧಗಳಾಯಿತು, ಪರಿಕರಗಳೊಟ್ಟಿಗೆ ಫಲಪುಷ್ಪಗಳನ್ನು ಒಟ್ಟಿಗೆ ಈ ಸ್ತ್ರೀಯರ ವಿವಿಧ ಸಂಯೋಜನೆಗಳನ್ನು ಗಣಪತಿಗಳಲ್ಲಿ ನೋಡುವುದರ ಒಟ್ಟಿಗೆ ಸೊಂಡಿಲ ವಿವರಣೆಯನ್ನು ನೀವು ನೋಡಬಹುದು. ನಿಮಗೆ ಆ್ಯಕ್ಚುಲಿ ಈ ಸಂದರ್ಭಕ್ಕೆ ಹೇಳಬೇಕು ಅಂತಂದರೆ ವಿದ್ಯಾಗಣಪತಿ ಅಂತ ಒಂದು ಕಾನ್ಸೆಪ್ಟ್ ಇದೆ. ವಿದ್ಯಾಗಣಪತಿಗೆ 12 ಬಾಹು ಭುಜಗಳಿದ್ದು ದೊಡ್ಡ ಹೊಟ್ಟೆಯಿಂದ ಸ್ತ್ರೀ ರೂಪದಲ್ಲಿ ಕುಳಿತಂತಹ ದೇವಿ, ಸೀರೆ ಉಟ್ಟುಕೊಂಡು ಕುಳಿತಂತಹ ದೇವಿಯ ವರ್ಣನೆ ಒಂದು ಧ್ಯಾನ ಶ್ಲೋಕ ಸಿಗ್ತದೆ. ಇದು ಯಾವುದು ವಿದ್ಯಾಗಣಪತಿ ಅಂತ ಕರೆಸ್ಕೊಳ್ತದೆ.
ದೃಷ್ಟಿ ಗಣಪತಿಯೂ ಇದೆ ಅಲ್ವಾ?
ದೃಷ್ಟಿ ಗಣಪತಿ ಬೇರೆ ಇದೆ, ಆ ಗಣಪತಿಯು ಇದೆ.
ಅಲ್ಲ, ಮೂಲದಲ್ಲಿ ಇದೆಯಾ ಅಥವಾ ಅದು
ಅದಕ್ಕೆ ಹೆಚ್ಚು ಧ್ಯಾನ ಶ್ಲೋಕಗಳು ಸಿಕ್ಕಲಿಲ್ಲ.
ಹಾಂ
ತಾಂತ್ರಿಕ ವಿಧಿವಿಧಾನಗಳಲ್ಲಿ ಪೂಜಿಸುವಂತಹ ಗಣಪತಿಗಳಲ್ಲಿ ಅದು ಒಂದು ಅಂತ ಹೇಳ್ಬೋದು.
ಅದು ಒಂದು.
ಹಾಗೆ ಕೆಲವು ಜನಗಳ ಭಕ್ತಿ ಭಾವನೆಗಳು ಕೆಲವರಿಗೆ ಅದನ್ನೇ ಅರ್ಚಿಸಿ ಅರ್ಚಿಸಿ ಅದರಲ್ಲಿ ಭಕ್ತಿಯನ್ನು ಅವರು ಸಮರ್ಪಿಸಿ ಶಕ್ತಿಯನ್ನು ಕಂಡುಕೊಂಡಿರ್ತಾರೆ. ಲೋಕೋ ಭಿನ್ನ ರುಚಿ ಅಂತ ಏನು ಕರಿತೀವಲ್ಲ, ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ರೂಪದಲ್ಲಿ ಒಂದೊಂದು ರೀತಿಯಾದಂತಹ ಶಕ್ತಿ ಸಾಮರ್ಥ್ಯವನ್ನು ಅವನು ಒದಗಿಸಿಕೊಟ್ಟಿದ್ದಾನೆ ಅನ್ನುವಂತಹದ್ದೇ ಅವರವರ ನಂಬಿಕೆಗಳು ಅದು.
ಹೌದು,
ಈ ಕಾರಣದಿಂದ ಈ ಸ್ವರೂಪಗಳಲ್ಲಿ ಬಹಳ ವೈವಿಧ್ಯತೆಯನ್ನು ನಾವು ನೋಡ್ತೇವೆ. ಪ್ರದೇಶ ಪ್ರದೇಶಕ್ಕೆ ಗಣಪತಿಯ ಸ್ವರೂಪಗಳು ಬದಲಾದಂತಹದ್ದನ್ನು ನೋಡ್ತೀವಿ. ಕೇವಲ ಇಷ್ಟೆಲ್ಲ ಅಲ್ಲದೆ ದೃಷ್ಟಿಯಲ್ಲಿಯೂ ಕೂಡ ಮೂರು ಕಣ್ಣುಳ್ಳಂತಹ ಗಣಪತಿಗಳನ್ನು ನೀವು ನೋಡ್ತೀರಿ. ಸುಬ್ರಹ್ಮಣ್ಯನ ಸ್ವರೂಪದಲ್ಲಿ ಈ ಪಂಚಮುಖಿ ಬರುವಂತಹದ್ದೆಲ್ಲ ಆ ಕೆಲವು ಲಕ್ಷಣಗಳನ್ನು ಹೊಂದಿದಾವೇನೋ ಅನ್ನುವ ಭ್ರಮೆಯನ್ನು ನಿಮಗುಂಟು ಮಾಡ್ತಾ ಇರ್ತದೆ. ಅದು ಆ್ಯಕ್ಚುಲಿ ಪಂಚಭೂತಗಳನ್ನು ಪ್ರತಿಪಾದಿಸುವಂತಹ ಪಂಚದೇವರುಗಳು ಗಣಪತಿಯಲ್ಲಿ ಇವೆ ಅನ್ನುವಂತಹದ್ದನ್ನು ಪಂಚಮುಖಿ ಗಣಪತಿ ಅನ್ನುವ ಲಕ್ಷಣದಲ್ಲಿ ನೀವು ಅದನ್ನು ನೋಡಿರ್ತೀರಿ.
ಹೌದು, ಪಂಚಮುಖಿ ಗಣಪತಿ ಅಂತ
ಇನ್ನು ಸ್ತ್ರೀ ದೇಹದ ಸಿಂಹದ ಕಾಲುಗಳನ್ನು ಹೊಂದಿದ ಗಣಪತಿಗಳನ್ನು ನಾವು ವ್ಯಾಘ್ರಪಾದ ಗಣೇಶಾನಿ ಅಂತ ಕರೀತಾರೆ. ಇನ್ನು ಸ್ತ್ರೀ ದೇಹ ಆನೆಯ ಮುಖ ಹೊಂದಂತಹದ್ದು ವಿನಾಯಕಿ ಅಂತ ಕರೆಸ್ಕೊಳ್ಳುವಂಥದ್ದು. ಇದು ಅಖಂಡ ಭಾರತದಲ್ಲಿ ಸಾಕಷ್ಟು ಸ್ವರೂಪಗಳಲ್ಲಿ ನಮಗೆ ಇದು ಕಂಡು ಬರ್ತದೆ.
ಕಾಣ್ತದೆ
ಕಂಡು ಬರುವಂತಹದ್ದನ್ನು ನೀವು ಈಗಾಗಲೇ ನಿಮ್ಮ ಕೈನಲ್ಲಿರುವ ಮೊಬೈಲ್ ಒತ್ತಿದ್ರೆ ನಿಮಗೆ ಅದರ ಸ್ವರೂಪಗಳು ವಿವಿಧತೆಗಳನ್ನು ನೀವು ನೋಡೋದಕ್ಕೆ ಸಾಧ್ಯತೆ ಇದೆ. ಹೀಗೆ ಗಣಪತಿ ಪ್ರಪಂಚದಾದ್ಯಂತ ಸಾಕಷ್ಟು ತನ್ನ ಒಂದು ಲೀಲೆಗಳಿಂದ, ತನ್ನ ಶಕ್ತಿ ಸಾಮರ್ಥ್ಯದಿಂದ, ತನ್ನ ಭಕ್ತರನ್ನು ರೂಪಗಳಿಂದ ತನ್ನ ಭಕ್ತರನ್ನು ಕಾಪಾಡ್ತಾ ಇದ್ದಾನೆ.
ರೂಪಗಳಿಂದ.
ಭಕ್ತರು ಅವನನ್ನು ಆರಾಧಿಸಿ ತಮ್ಮ ತಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ತಾ ಇದ್ದಾರೆ ಅನ್ನುವಂತಹದ್ದು ಸತ್ಯ.
ನೀವು ಇಲ್ಲಿಯವರೆಗೆ ಎಷ್ಟು, ಯಾವ ಯಾವ ರೀತಿಯ ಎಷ್ಟು ಗಣಪತಿಯನ್ನು, ಎಷ್ಟು ಎತ್ತರದ ಗಣಪತಿಯನ್ನು, ಹೇಗೆ ನೀವು ಮಾತಾಡ್ತಾ ಇರುವಾಗಲೇ ನೀವೇ ಕೆತ್ತಿದ idagunji ಮಹಾಗಣಪತಿಯ ಒಂದು ಸಣ್ಣ ಸ್ವರೂಪ ಇಲ್ಲಿದೆ.
ಹಾಂ, ಹೌದು.
ಹೌದು,
idagunji ಗಣಪತಿ ಅವನು ನನ್ನ ಮುಖ್ಯ ಆರಾಧಕನೂ ಹೌದು, ನನ್ನನ್ನು ಈ ಕ್ಷೇತ್ರಕ್ಕೆ ಪ್ರೇರಕನೂ ಹೌದು, ಮತ್ತು ಈ ಗಣಪತಿಯ ಅಧ್ಯಯನಕ್ಕೆ ಪ್ರೇರಕನೂ ಅವನೇ.
ಪ್ರೇರಕನೂ ಹೌದು.
ಯಾಕೆಂದರೆ ಈ ಸ್ವರೂಪ ನಾನು ಮೊಟ್ಟ ಮೊದಲು ನೋಡಿದ್ದಾದ್ರಿಂದ ಇದರ ನಂತರ ಬೇರೆ ಬೇರೆ ಸ್ವರೂಪಗಳನ್ನು ನೋಡಿದವಾಗ ನನಗೆ ಹುಟ್ಟಿದ್ದು, ಹಾಗಾದರೆ ಬೇರೆ ಬೇರೆ ಸ್ವರೂಪದಲ್ಲಿ ಏನೋ ಒಂದು ಶಕ್ತಿ ಇರಬೇಕು, ಅಥವಾ ಲಕ್ಷಣಗಳಿಗೆ ಮುಖ್ಯ ಕಾರಣ ಇರಬೇಕು, ಅಥವಾ ಪ್ರಾದೇಶಿಕ ವಿನ್ಯಾಸಗಳನ್ನು ಇವನ ಮೂಲಕ ನಾವು ಅಖಂಡ ಭಾರತವನ್ನು ನೋಡೋದಕ್ಕೆ ಸಾಧ್ಯ ಅನ್ನುವಂಥ ಕಲ್ಪನೆಯನ್ನು ಹುಟ್ಟುಹಾಕಿದವನು ಇವನೇ. ಆ ಕಾರಣದಿಂದ ನಾನು ಇದುವರೆಗೆ ಸುಮಾರು ಒಂದು ಬರೀ ಗಣಪತಿಗಳನ್ನೇ ಹೆಚ್ಚು ಕಡಿಮೆ ಒಂದು 1000ಕ್ಕೂ ಹೆಚ್ಚು ಗಣಪತಿಗಳನ್ನು ಮಾಡಿದ್ದೀನಿ ಅಂತ.
ಪ್ರತಿಷ್ಠಾಪನೆ ಆಗಿ ಪೂಜೆಯೂ ಆಗ್ತಾ ಇದೆ.
ಪ್ರತಿಷ್ಠಾಪನೆ ಆಗಿರೋದು ಒಂದು 200 ಗಣಪತಿಗಳಿರ್ಬೋದು ದೇವಾಲಯಕ್ಕೆ ಅಂತ ಕೊಟ್ಟಿರುವಂಥದ್ದು. ಇನ್ನು ಪ್ರಮುಖ ಸ್ಥಳಗಳಲ್ಲಿ ಅಥವಾ ಸಾಮಾನ್ಯವಾಗಿ ನಮ್ಮಲ್ಲಿ ಹೆಚ್ಚು ಏನಂದರೆ ಈ ಆಫೀಸ್ಗಳಲ್ಲಿ, ಕಚೇರಿಗಳಲ್ಲಿ ವಿಘ್ನ ನಿವಾರಕನಾದ ಗಣಪತಿ ಇದ್ದರೆ ನಮಗೆ ವಿಘ್ನ ಕಡಿಮೆ ಅನ್ನುವ ಕಾರಣದಿಂದ ಅವನನ್ನು ಇಟ್ಟು ಪೂಜಿಸಿಕೊಳ್ತಾರೆ.
ಇಟ್ಕೊಳ್ತಾರೆ,
ಮತ್ತು ಸಹಜವಾಗಿ ಪ್ರಥಮ ಪೂಜೆಯನ್ನು ಹೊಂದಿದವನು ಅವನಿಂದ ಮುಂದೆ ನಿರ್ವಿಘ್ನತೆ ಉಂಟಾಗಲಿ ಅನ್ನುವ ಕಾರಣದಿಂದ ಸಾಮಾನ್ಯವಾಗಿ ಸನಾತನೀಯ ಎಲ್ಲ ಹಿಂದೂಗಳ ಮನೆಗಳಲ್ಲಿ ಒಂದಾದರೂ ಗಣಪತಿಗಳು ಇದ್ದೇ ಇರ್ತಾರೆ,
ಇದೇ ಇರ್ತಾರೆ. ಅದು ಬೆಳ್ಳಿ ಗಣಪತಿ ಆಗ್ಬೋದು, ಶಿಲ್ಪ ಗಣಪತಿ ಆಗ್ಬೋದು,
ಆಗಿರ್ಬೋದು, ಅಟ್ಲೀಸ್ಟ್ ಒಂದು ಚಿತ್ರನಾದರೂ ಇದ್ದೇ ಇದ್ದಿರುತ್ತೆ.
ಇರ್ತದೆ ಇರ್ತದೆ ಇರ್ತದೆ.
ಒಂದು ಮನೆಯಲ್ಲಿ ಅದು ಇರಬೇಕಾದಿದ್ದು ಅವರ, ಅದು ಗಣಪತಿಯ ಮತ್ತು ಈ ಸನಾತನೀಯರ ಒಂದು ಲಕ್ಷಣ. ಆದ್ದರಿಂದ ಅದು ಯಾವುದೇ ಒಂದು ಮಾಧ್ಯಮದಲ್ಲಿ ಇರ್ಬೋದು, ಗಣಪತಿ ನೆಲೆಸಿರ್ತಾನೆ. ಹೀಗಾಗಿ ನೂರಾರು ರೂಪಗಳನ್ನು ಹೊಂದಿ ಅವನು ಸಾಕಷ್ಟು ಜನಮನದಲ್ಲಿ ನಿಂತಿದ್ದಾನೆ. ನಾನು ಈ ಹಿಂದೆ ಇದ್ರ ಬಗ್ಗೆ ಸಾಕಷ್ಟು ವಿವರಗಳನ್ನು ಕೂಡ ಕೊಟ್ಟಿದ್ದೆ. ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕೂಡ ಅವನೊಬ್ಬ ಪ್ರೇರಣೆಯನ್ನು ಕೊಟ್ಟಂಥವನು ಅನ್ನುವಂತಹದ್ದು ಲೋಕಮಾನ್ಯ ತಿಲಕರ ಕಾರಣದಿಂದ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬಹುದು.
ಹೌದು,
ಮತ್ತು ಇದು ಸ್ಥಳಕ್ಕೆ ಒಂದು 30-50 ಕಿಲೋಮೀಟರ್ ದೂರದಲ್ಲಿ ಬೇರೆ ಬೇರೆ ರೂಪಗಳಿಂದ ಅವನು ಕಾಣಿಸ್ಕೊಂಡದ್ದನ್ನು ನೋಡ್ಬೋದು. ಕಾಲಗಳು ಅಷ್ಟೇ, 10-20 ವರ್ಷಕ್ಕೆ ಅವನ ರೂಪದಲ್ಲಿ ಬದಲಾವಣೆಗಳನ್ನು ನಾವು ನೋಡ್ತೀವಿ. ಹೀಗೆ ಶಕ್ತಿ ಗಣಪತಿ, ಸಿದ್ಧಿ ಗಣಪತಿ, ವರಗಣಪತಿ, ತ್ರಿಮುಖ ಗಣಪತಿ, ಹೀಗೆ ಅನೇಕ ವೀರಗಣಪತಿ ಅಂತ ಒಂದು ಸಂಯೋಜನೆ ಬರ್ತದೆ, ಉಚ್ಚಿಷ್ಟ ಗಣಪತಿ ಅಂತ ಒಂದು ಸಂಯೋಜನೆ ಬರ್ತದೆ. ಇನ್ನು ವೀಣೆಯ ಶಾಲಿ ಇತ್ಯಾದಿ ಭತ್ತದ ತೆನೆಯನ್ನು ಹಿಡಿದಂತಹ ಗಣಪತಿಗಳು, ಎಲ್ಲ ಧಾನ್ಯಗಳು ಆಯ್ತಲ್ಲ, ಅದರೊಟ್ಟಿಗೆ ಮುದ್ಗಲ ಪುರಾಣದಲ್ಲಿ ಬರುವಂಥ ವಿಶೇಷತೆಗಳು ಅದನ್ನೇ ಹೇಳ್ತಾ ಹೋದರೆ ಹೆಚ್ಚು ಕಡಿಮೆ ಒಂದು 2 ತಾಸು ಅದರ ವರ್ಣನೆಯನ್ನು ಕೊಡಬಹುದು. ಮುದ್ಗಲ ಪುರಾಣದಲ್ಲಿ 32 ಗಣಪತಿಗಳ ರೂಪಗಳು, ಅದರ ಲಕ್ಷಣಗಳು, ಆ ನಂತರ ಅದರ ಮೌಖಿಕ ಭಾಷೆ ಏನು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳೋ ದೃಷ್ಟಿಯಿಂದ ಯೋಗ ಗಣಪತಿ, ವರಗಣಪತಿ, ಸಿಂಹ ಗಣಪತಿ, ಜೊತೆಗೆ ವಿಜಯ ಗಣಪತಿ ಅಂತ ಒಂದು ಸಂಯೋಜನೆ ಬರ್ತದೆ.
ಕರೆಕ್ಟು.
ವರಗಣಪತಿ ಅಂತೂ ಸ್ವಲ್ಪ ಈ ವೈದಿಕ ಪರಂಪರೆಗಿಂತ ಭಿನ್ನವಾದ ರೂಪವನ್ನು ಹೊಂದಿದೆ.
ಹೌದು,
ಮಧುಮತ್ ಕಪಾಲ ಮನಿಷಂ ಅಂತ ಬರ್ತದೆ. ತಲೆಯ ಬುರುಡೆಯ ಚಿಪ್ಪಿನ ಒಳಗಡೆಗೆ ಮಧುವನ್ನು ತುಂಬಿಕೊಂಡು ಕುಳಿತಂಥವನು ಅನ್ನುವಂಥ ಇವೆಲ್ಲ ಬಹುಶಃ ಈ ವಾಮಾಚಾರಕ್ಕೆ ಸಂಬಂಧಪಟ್ಟಂಥ ಪೂಜೆ ಪದ್ಧತಿಗಳಲ್ಲಿ ಬರುವಂಥದ್ರಲ್ಲಿ ಗಣಪತಿ ಎಲ್ಲ ರೀತಿಯ ಪೂಜೆಯನ್ನು ಪಡೆದಿದ್ದಾನೆ ಅವನು ಅಂತ.
ವಾಮಾಚಾರಕ್ಕೆ ಪಡೆದಿದ್ದಾನೆ. ಮತ್ತು ಎಲ್ಲ ಕಡೆಗೂ ಸಲ್ತಾನೆ ಅವನು.
ಎಲ್ಲ ಕಡೆಗೂ ಸಲ್ತಾನೆ ಅವನು. ಶೈವ, ವೈಷ್ಣವ, ಗಣಪತಿಯ, ಶಾಕ್ತ ಈ ಎಲ್ಲ ಪರಂಪರೆಗಳಲ್ಲಿ ಅವನು ಒಬ್ಬ ಇದ್ದಾನೆ ನೋಡಿ. ಹಾಗಾಗಿ ಅದೊಂದು ವಿಶೇಷ ರೂಪಗಳಿಂದ ಗಣಪತಿಯನ್ನು ನೋಡೋದಕ್ಕೆ. ಮತ್ತು ಕ್ರಿಯೇಟಿವಿಟಿ, ಗಣಪತಿಯನ್ನು ನೋಡ್ತಾ ಅವನೇ ಒಂದು ಕ್ರಿಯೇಟಿವಿಟಿಯ ಸ್ವರೂಪ. ಆದ್ದರಿಂದ ನಮ್ಮ ಚಿಂತನೆಗಳಲ್ಲಿ ಹೊಸತನವನ್ನು ಕಾಣೋದಕ್ಕೆ ಗಣಪತಿಯೇ ಹೆಚ್ಚು ಪ್ರೇರಣಾದಾಯಕ ಅಂತ ಹೇಳ್ಬೋದು. ಈಗ ಗಣಪತಿ ಏನು ಮಾಡಿದ್ರೂ ಹೊಂದ್ಕೊಳ್ಳುವಂತೆ ಆಗೋಗ್ಬಿಟ್ಟಿದ್ದಾನೆ. ಒಂದು ಕಾಲದಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ವೀರಪ್ಪನ ಗಣೇಶ ಅಂತ ಕೂಡ ಮಾಡ್ತಾಯಿದ್ರು.
ಹೌದೌದು. ಅದರಲ್ಲೂ ನಮ್ಮಲ್ಲಿ ಮಣ್ಣಿನ ಗಣೇಶನನ್ನು ಮಾಡುವ ಪೂಜಿಸುವವರು ಎಲ್ಲರೂ ಮಾಡ್ತಾರೆ.
ಮಾಡುವಾಗ ಬಹಳಷ್ಟು ಗಾಂಧಿ ಗಣಪತಿಯಿಂದ ಹಿಡಿದು ಅನೇಕ ಕೆಂಪು ಗಣಪತಿ, ಅದು ಪರಂಪರೆ ಇದೆ.
ಹೌದು ಹೌದು ಹೌದು. ಕೆಂಪು ಗಣಪತಿ ಅಂತ ನಮ್ಮಲ್ಲೊಂದು. ಹೌದು.
ಗಣಪತಿಗೆ ಕೆಂಪು ವರ್ಣ ಬಹಳ, ಕೇಸರಿ ಬಣ್ಣದ ಒಂದು ವರ್ಣವನ್ನು, ರಕ್ತವರ್ಣ, ಹೀಗೆ ಧ್ಯಾನ ಶ್ಲೋಕದಲ್ಲೇ ಬರ್ತದೆ ಅದು.
ಹಾಂ ಹಾಂ.
ಉದಯ ಸೂರ್ಯನ ಬಣ್ಣ ಹೊಂದಿದಂಥವನು ಅಂತ ಬರ್ತದೆ, ಕನಕ ಬಂಗಾರದ ಬಣ್ಣ ಉಳ್ಳವನು ಅಂತ ಬರ್ತದೆ. ಹೀಗೆ ಅನೇಕ ವರ್ಣಗಳಲ್ಲಿ ವೈವಿಧ್ಯತೆಯನ್ನು ಕೊಟ್ಟವನು ಗಣಪತಿಯೇ.
ನಿಮಗೆ ನಾನು ನನ್ನ ಆಸಕ್ತಿಗೆ ಕೇಳ್ತಾ ಇರೋದು, ಗಣಪತಿಯ ಮೂರ್ತಿಯನ್ನು ನೀವು ಒಬ್ಬ ಶಿಲ್ಪಿಯಾಗಿ ಕೆತ್ತುವ ಸಂದರ್ಭದಲ್ಲಿ ನಿಮಗೇನಾದರೂ ವಿಶೇಷ ಅನುಭೂತಿ?
ಹಾಂ. ಒಂದು ಸಹಜವಾಗಿ ಭಕ್ತಿ ಭಾವನೆಗಳು ಮೂಡೇ ಮೂಡುತ್ತೆ. ಯಾಕೆಂತಂದರೆ ಅದು ವೈಯಕ್ತಿಕವಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಸಹಜವಾಗಿ ಒಂದು ಇವನ ಈ ಎಲ್ಲ ರೂಪಕಲ್ಪನೆಗಳಲ್ಲಿ ನಮಗೆ ಒಂದು ಕ್ರಿಯೇಟಿವಿಟಿಯನ್ನು ಸೃಷ್ಟಿ ಮಾಡಿ ಕೊಡ್ತಾ ಹೋಗ್ತಾನೆ ಅವನು. ಇನ್ನು ಶಿಲ್ಪಿಗಳ ದೃಷ್ಟಿಯಿಂದ ಗಣಪತಿಯನ್ನು ನೋಡಿದವಾಗ ಸಹಜವಾಗಿ ಗಣಪತಿಯ ಬಲಮುರಿ ಎಡಮುರಿ ಈ ಪ್ರಕರಣವನ್ನು ನಾನು ಈ ಹಿಂದೆ ಹೇಳಿದ್ದೆ. ಇನ್ನು ಹೊಸಾಗಿಂದ ಈ ಸೀರೀಸನ್ನು ನೋಡ್ತಾ ಇದ್ದವರಿಗೆ ಗೊತ್ತಾಗಲಿ ಅನ್ನೋ ದೃಷ್ಟಿಯಿಂದ ಗಣಪತಿಯ ದಂತಭಗ್ನದ ಪ್ರಕರಣದಲ್ಲಿ ಗಣಪತಿಯ ಯಾವ ಭಾಗದ ದಂತ ಭಗ್ನವಾಗಿರ್ತದೋ ಆ ಮುರಿಯ ಗಣಪತಿ ಅಂತ ಕರೆಯುವಂಥದ್ದು ಸೂಕ್ತ ಅನ್ನುವಂಥದ್ದನ್ನು ಈ ಹಿಂದೆ ನಾನು ಹೇಳಿದಾಗ ಮತ್ತೊಮ್ಮೆ ಅದನ್ನು ಪುನಃ ಜ್ಞಾಪಕ ಮಾಡಿಕೊಡುವ ಸಲುವಾಗಿ ಹೇಳ್ತಾ ಇದ್ದೇನೆ.
ಹೌದು ಹೌದು ಹೌದು
ಇನ್ನು ಗಣಪತಿ ಆಹಾರ ಪ್ರಿಯನಾದ್ರಿಂದ ಎಡಗಡೆಗೆ ಸೊಂಡಿಲು ತಿರುಗಿಸುವ ಸಂಪ್ರದಾಯ ಇರುವುದರಿಂದ ಶಿಲ್ಪಿ ಏನು ಮಾಡ್ತಾನೆ ಅಂತಂದರೆ ಎಡಗಡೆ ಹಲ್ಲು ಮುರಿದಂತೆ, ಯಾಕೆಂದರೆ ಚುಚ್ಚಬಾರ್ದಲ್ಲ, ಸೊಂಡಿಲಿಗೆ ಹಲ್ಲು ಎಲ್ಲಿ ಚುಚ್ಚಿದೆಯೇನೋ ಅಂತ ನೋಡುವವನಿಗೆ ಭಾಸವಾಗಬಾರ್ದು ಅಂತ ಅದು ಅಷ್ಟೆ.
ಹೌದು
ಆ್ಯಕ್ಚುಲಿ ಇವೆಲ್ಲ ನೋಡುಗರ ಭಾವನೆಗೆ ಒಂದು ರೂಪ ಕೊಡುವ ಕೆಲಸ ಶಿಲ್ಪಿ ಮಾಡ್ತಾ ಇರ್ತಾನೆ.
ಕರೆಕ್ಟ್.
ತಾಂತ್ರಿಕವಾಗಿ ಟೆಕ್ನಿಕಲ್ ಆಸ್ಪೆಕ್ಟ್ನಲ್ಲಿ ನಾನು ಹೇಳಬೇಕಾದ್ರೆ ನೋಡುವವನು ಆ ರೂಪದ ಒಂದು ಪ್ರಹ್ಲಾದತೆಯನ್ನು ನೋಡಿ ತನ್ನ ಮನಸ್ಸಿನಲ್ಲಿ ಪ್ರಹ್ಲಾದತೆಯನ್ನು ಸೃಷ್ಟಿಸಿಕೊಳ್ತಾನೆ. ಇದು ತನಗೆ ಗೊತ್ತಿಲ್ಲದೆ ತಾನು ಮಾಡಿಕೊಳ್ತಾ ಇರ್ತಾನೆ. ಪ್ರತಿಯೊಬ್ಬರಿಗೂ ಇದು ಆಗುವಂತಹ ಘಟನೆಗಳು. ಹಾಗಾಗಿ ಗಣಪತಿಯ ರೂಪದಲ್ಲಿ ಒಂದು ವಿಶೇಷತೆಯನ್ನು ನಾವು ಕಾಣ್ತೀವಿ. ಎಲ್ಲ ದೇವರಲ್ಲಿಯೂ ಕಾಣ್ತೀವಿ, ಗಣಪತಿಯಲ್ಲಿ ವಿಶೇಷವಾಗಿ ಕಾಣ್ತೀವಿ. ಯಾಕೆಂದರೆ ಅವನು ಪ್ರಾಣಿ ಮತ್ತು ಮನುಷ್ಯರ ಸಂಯೋಜನೆಗಳಿರುವಂಥವನು. ಕಾರ್ತಿಕೇಯನಿಗೆ 6 ಮುಖಗಳಿದ್ದರೆ ಗಣಪತಿಗೆ ಆನೆಯ ಮುಖಗಳಿದೆ ನೋಡಿ. ಹೀಗೆ ನರಸಿಂಹನ್ ನೋಡಿದಾವಾಗಲೂ ಆಗುವ ಭಾವನೆಗಳು ಬೇರೆ. ದೇಹ ಮನುಷ್ಯರದ್ದೇ ಆಗಿರುತ್ತೆ. ನರಸಿಂಹ ಬೇರೆ, ಗಣಪತಿ ಬೇರೆ, ಆಂಜನೇಯ ಬೇರೆ, ಹಯಗ್ರೀವ ಬೇರೆ, ಹೀಗೆ ಬೇರೆ ಬೇರೆ ದೇವರುಗಳನ್ನು ನಾವು ಕಲ್ಪನೆ ಮಾಡಿಕೊಂಡಾವಾಗ ಆ ಸ್ವರೂಪಗಳು ನಮ್ಮಲ್ಲಿ ಭಾವನೆಗಳನ್ನು ಬದಲಾಯಿಸಿ ನಮಗೆ ಒಂದು ಶಕ್ತಿಯನ್ನು ಕೊಡ್ತಾ ಇರ್ತವೆ.
ಕರೆಕ್ಟ್.
ಈ ಕಾರಣದಿಂದ ಶಿಲ್ಪಿಯಾಗಿ ಮಾಡುವಾಗ ಒಂದು ಶ್ರದ್ಧೆ, ಭಕ್ತಿ ಮತ್ತು ಆ ರೂಪದಲ್ಲಿರುವ ಶಕ್ತಿಯನ್ನು ಮನಗಂಡು ಗಣಪತಿಯನ್ನು ಸೃಷ್ಟಿಸಿದಾವಾಗ ಆಗುವ ಒಂದು ಸಂತೋಷ ಬೇರೆಯೇ ಇರ್ತದೆ. ಅದರಲ್ಲಿಯೂ ಮುಖ ಮಾಡುವಾಗ, ಜೊತೆಗೆ ಕಣ್ಣನ್ನು ಕೊಡುವಾಗ ಏನೂ ಇಲ್ಲದೆ ಹೋದರೂ ಆ ಪಾರಮಾರ್ಥಿಕ ಚಿಂತನೆಗಳು ನಮ್ಮೊಳಗೆ ತಾನೇ ತಾನಾಗೆ ಬಂದುಬಿಡುತ್ತದೆ ನನಗೆ ವೈಯಕ್ತಿಕವಾಗಿ. ಹಾಗಾಗಿ ಸ್ವಲ್ಪ ಅದರಲ್ಲಿ ಹೆಚ್ಚಿನ ಒಂದು ಆನಂದವನ್ನು ಕಾಣ್ತಾ ಇರ್ತೇನೆ.
ನಿಮ್ಮ ಇಡೀ ಜೀವನದಲ್ಲಿ idagunji ಮಹಾಗಣಪತಿಯ ಸಾನ್ನಿಧ್ಯ, ಸನ್ನಿಧಾನ ಮತ್ತು ಅದರ ಇಡೀಯದಾದಂಥ ಒಂದು ಶಕ್ತಿ ಸಂಚಯವೋ ಭಕ್ತಿ ಸಂಚಯವೋ ಏನು, ಯಾವ ರೂಪದಲ್ಲಿ?
ಹ್ಞೂ ಹಾಂ, ಒಂದು ಆ ಕ್ಷೇತ್ರದಲ್ಲಿ ಹುಟ್ಟಿದ್ದಕ್ಕೋ ಏನೋ ಗೊತ್ತಿಲ್ಲ, ಪ್ರಪಂಚದ ಅತ್ಯಂತ ಮೊದಲ ಗಣಪತಿ ಇರುವ ಜಾಗ, ಆನಂತರ ಆ ಸೌಂದರ್ಯದ ಪ್ರದೇಶ, ನಮ್ಮಲ್ಲಿ ಔಷಧಿ ಮತ್ತು ವನೌಷಧಿ ಅಂತ ಎರಡು ಪರ್ವತಗಳ ಮಧ್ಯದಲ್ಲಿ idagunji ನೆಲೆಸಿದೆ. ಶರಾವತಿಯ ನದಿಯ ಸುಂದರ ಪ್ರಾಕೃತಿಕ ಪ್ರದೇಶ,
ಪಶ್ಚಿಮ ಘಟ್ಟ.
ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿ ಪರ್ವತಗಳ ಕವಲುಗಳಲ್ಲಿ ಹರ್ಕೊಂಡು ಬಂದಂತಹ ಶರಾವತಿ ನದಿ. ಶರಾವತಿ ಅಂತಂದರೆ ಬಾಣದಿಂದ ಹುಟ್ಟದ್ದು ಅಂತ.
ಹೌದು.
ಯಾವ ರಾಮ ಸೀತೆಯೊಟ್ಟಿಗೆ ಬರುವಾಗ ಸೀತೆಗೆ ದಾಹ ಆಗತ್ತಂತೆ, ನೀರು ಬೇಕು ಅಂತ ಕೇಳಿದವಾಗ ರಾಮ ತನ್ನ ಬಾಣದಿಂದ ಆ ನದಿಯ ಸೃಷ್ಟಿಗೆ ಕಾರಣನಾದ ಅನ್ನುವಂಥ ಮಾತು ತಾವೆಲ್ಲರೂ ಕೇಳಿರ್ತೀರಿ, ಕಂಡು ಬಂದಿದ್ದಿರುತ್ತೆ. ಹಾಗೆ ಆ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ವಾಲಕಿಲ್ಯಾದಿ ಮುನಿಗಳು ಕೂಡ ಆ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಸಿದ್ಧಿಯನ್ನು ಪಡೆದ ಸ್ಥಳ. ಆದ್ದರಿಂದ ಅಲ್ಲಿ ಬಂದು ಯಾರು ಯಾವ ಸಂಕಲ್ಪಗಳನ್ನು ಮಾಡಿಕೊಳ್ತಾರೋ ಅದಕ್ಕೆ ಸ್ವರೂಪಗಳನ್ನು ಮತ್ತು ಅದು ನಿರ್ವಿಘ್ನವಾಗಿ ನಡೆದುಕೊಂಡು ಹೋಗುವಂತಹ ಶಕ್ತಿಯನ್ನು ಆ ಗಣಪತಿಯೇ ಕೈಲಾಸದಿಂದ ಬಂದು ಇಲ್ಲಿ ನಿಂತು ನೆಲೆಸಿ ಜನಕ್ಕೆ ಕೊಡ್ತಾನೆ ಎನ್ನುವಂತಹ ನಂಬಿಕೆಗೆ ಸಾಕಷ್ಟು ಪುಷ್ಟಿ ಇದೆ. ಜನ ಅದನ್ನು ಅನುಭವಿಸಿದ್ದಾರೆ. ಆದ್ದರಿಂದ ಆ ಗಣಪತಿಯನ್ನು ಸಹಸ್ರ ಸಹಸ್ರ ಬಾರಿ ನಮಸ್ಕಾರ ಮಾಡಿದ್ರೂ ನಮಗೆ ಆ ಪ್ರದೇಶದಲ್ಲಿಯೇ ಹುಟ್ಟಿ ಬೆಳೆದದ್ದಾದ್ದರಿಂದ ನಮಗೆ ನಿರಂತರವಾಗಿ ಆ ಗಣಪತಿಯ ಒಂದು ಅಸ್ತಿತ್ವವನ್ನು ನಾವಲ್ಲಿ ಕಾಣ್ತಾ ಇರ್ತೇವೆ. ಇದು ಕೇಳುಗರಿಗೆ ಅತಿಶಯೋಕ್ತಿ ಆದರೂ ನನಗೆ ವೈಯಕ್ತಿಕವಾಗಿ ವಾಸ್ತವದ ನನ್ನ ಒಂದು ಬಲವಾದ ನಂಬಿಕೆ ಇದು. ಹಾಗಾಗಿ ನಾನು ಇಡಗುಂಜಿಯಲ್ಲಿ ಹುಟ್ಟಿದ್ದಕ್ಕೆ ಮತ್ತು idagunji ಗಣಪತಿಯ ಅರ್ಚಕ ಮನೆತನದಲ್ಲಿಯೇ ಇದ್ದು ಅದರ ಪೂರ್ಣ ಫಲವನ್ನು ಅನುಭವಿಸಿದ್ದೇನೆ. ಆದ್ದರಿಂದ ನನಗೆ ಅವನು ನಮ್ಮ ಗೋತ್ರದವರಿಗೆ, ವಂಶದವರಿಗೆ, ಆ ಊರಿನವರಿಗೆ, ಎಲ್ರಿಗೂ, ನನಗೆ ಅಂತಲ್ಲ ಲೋಕಕ್ಕೆ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಕೊಡ್ತಾ ಇದ್ದಾನೆ. ಯಾಕೆ ಅಂತಂದರೆ ಅಟ್ಲೀಸ್ಟು ನಮ್ಮೂರಿನವರು ಅಲ್ಲದೆ ಇದ್ದರೂ ನಮ್ಮ ತಾಲೂಕಿನವರು, ನಮ್ಮ ಜಿಲ್ಲೆಯವರು, ನಮ್ಮ ದೇಶದವರು, ಭರತ ಖಂಡಕ್ಕೆ ಅವನೊಂದು ವಿಶೇಷವಾದ್ದರಿಂದ ಭಾರತೀಯರೆಲ್ಲರೂ ಸಂತೋಷ ಪಡಲೇಬೇಕಾದಂಥ ಒಂದು ಹೆಮ್ಮೆಯ ತಾಣ ಅದು. ಹಾಗಾಗಿ ಆ ಗಣಪತಿಯನ್ನು ಮತ್ತೆ ಮತ್ತೆ ನಮಿಸ್ತಾ ಇರೋಣ ಅನ್ನುವಂಥದ್ದೇ ನನ್ನ ಅಂಬೋಣ. ನಾನು ಅದನ್ನೇ ಮಾಡ್ತೀನಿ. ಲೋಕವೆಲ್ಲವೂ ಅದನ್ನು ಆ ಮೂಲಕ ತಮ್ಮ ಶಾಂತಿಯನ್ನು ತಾವು ಪಡೆದುಕೊಳ್ಳೋದಕ್ಕೆ ಆ ಗಣಪತಿ ತಮ್ಮೊಟ್ಟಿಗೆ ಇದ್ದು ಆಶೀರ್ವಾದವನ್ನು ನೀಡ್ತಾ ಲೋಕ ಕಲ್ಯಾಣವನ್ನು ಉಂಟು ಮಾಡ್ತಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು ಅಂತ ಆ ಗಣಪತಿಯನ್ನು ಪ್ರಾರ್ಥಿಸ್ಕೊಳ್ತಾ ಇರೋಣ ಅಂತ ಕೇಳ್ಕೊಳ್ತೀನಿ.
ಇಲ್ಲಿಯವರೆಗೆ ನಾವು ಅದೇ ಒಂದು idagunji ಗಣಪತಿಯ ಆಕಾರ, ನಿರ್ವಿಕಾರ, ಅವನ ಆಶ್ರಯದಲ್ಲಿ ಹುಟ್ಟಿ ಬೆಳೆದು ಅವನ ಆರಾಧನೆಯಲ್ಲೇ ಬದುಕನ್ನು ಕಂಡುಕೊಂಡವರು, ಅವನ ಇಡೀಯದಾದಂಥ ಒಂದು ವಿಶ್ವರೂಪವನ್ನು ಅನುಭವಿಸಿದವರು.
ಹೌದು
ಬಹುಶಃ ನಾವು ಹೌದು, ನೀವು ಹೌದು, ಕೇಳುಗರು ನೋಡುಗರು ಎಲ್ಲರೂ ಹೌದು.
ಹೌದು
ಹಾಗಾಗಿ ಇಷ್ಟೊತ್ತು ನಿಮ್ಮ ಅನುಭವದ ಮೂಸೆಯಿಂದ ಒಂದಿಷ್ಟು ಮಾತುಗಳನ್ನು ನಾವು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ನಿಮಗೂ ಆ ಗಣಪತಿ ಬಹುಶಃ ಒಂದು ಇಡೀ ವಿಶ್ವದಾದ್ಯಂತ ನಿಮ್ಮ ಹೆಸರನ್ನು ಪ್ರಸಾರ ಆಗುವ ಹಾಗೆ ನಿಮ್ಮನ್ನು ಬೆಳೆಸಿದ್ದಾನೆ ಅಂತ ಅಂದ್ಕೊಳ್ತೇನೆ. ನಾವು ಒಂದು ಹಳ್ಳಿಯಿಂದ, ಬಡತನದಿಂದ, ಅವನ ಆ ಕಾರ್ಯಕ್ಷೇತ್ರದ ಒಳಪಟ್ಟ ಪ್ರದೇಶಗಳಿಂದಲೇ ಬಂದಿರೋದ್ರಿಂದ ನಮಗೂ ಅವನ ಅನುಗ್ರಹವೇ ನಮ್ಮನ್ನು ಮುನ್ನಡೆಸಿದೆ ಅನ್ನುವಂಥ ಭಾವನೆ.
ಹೌದು.
ನಮಸ್ತೆ.
ಇದು ಭಾರತೀಯ ಸಂವಿಧಾನ ಇದ್ದ ಹಾಗೇನೆ ಗಣಪತಿಗೋಸ್ಕರ
ಹೌದು, ಹೌದೌದು,
ಗಣಪತಿಯಿಂದ ಗಣಪತಿಗೆ, ಗಣಪತಿಯೇ ಗಣಪತಿಯನ್ನ ಬಗ್ಗೆ ಹೇಳಿಸ್ಕೊಂಡ ಹಾಗೆ ಎಲ್ಲ ಗಣತ್ರಯರು ಸೇರಿ ಗಣೇಶನ ಸೇವೆಯಲ್ಲಿ ತೊಡಗಿದ್ದೀವಿ ಅಂತ ಅಂದುಕೊಳ್ಳೋಣ.
ಹೌದು ಹೌದು, ಗಣತ್ರಯರು. ಹೌದೌದು, ಒಂದು ರೀತಿಯ ಗಣೇಶನ ಆರಾಧನೆ, ಗಣೇಶ ಮತ್ತು ಗಣಪತಿ ಇಲ್ಲ.
ಗಣೇಶನ ಆರಾಧನೆ ಕೂಡ ಇದು. ಹೌದು.
ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ.